मे पापम् दीपज्योतिर्नमोऽस्तु ते। शुभं करोतु द्वेषबुद्धिविनाशाय आत्मज्योतिर्नमोऽस्तु ते। आत्मज्योतिर्प्रदीप्ताय ब्रह्मज्योतिर्नमोऽस्तु ते। ब्रह्मज्योतिर्प्रदीप्ताय गुरुज्योतिर्नमोऽस्तु ते। दीपज्योतिः परं ज्योतिः दीपज्योतिर्जनार्दनः। दीपो हरतु मे पापम्।
ಸಹ ಕೃಷ್ಣವೇಷ ಸ್ಪರ್ಧೆ, ಕೃಷ್ಣವೇಷ ಸ್ಪರ್ಧೆ, ಕೃಷ್ಣವೇಷ ಸ್ಪರ್ಧೆ ಅಂತ ಹೇಳ್ತೇವೆ. ಇದು ಕೇವಲ ಕೃಷ್ಣ ವೇಷ ಸ್ಪರ್ಧೆ ಅಲ್ಲ, ನಮ್ಮನ್ನು ಧಾರ್ಮಿಕದ ಕಡೆಗೆ ನಮ್ಮನ್ನು ತಿದ್ದಿಕೊಂಡು ಹೋಗುವಂತಹ ಒಂದು ಕರ್ತವ್ಯ. ಬಹುಶಃ ಸನಾತನ ಧರ್ಮದಷ್ಟು ಮನಸ್ಸಿಗೆ ಶಾಂತಿ ಕೊಡುವಂತಹ, ನೆಮ್ಮದಿ ಕೊಡುವಂತಹ ಧರ್ಮ ಬೇರೆ ಒಂದಿಲ್ಲ ಅಂತ ಜಗತ್ತೇ ಒಪ್ತದೆ. ಹಿಂದೂ ಧರ್ಮದಷ್ಟು ಇದ್ದಂತಹ ಒಂದು ವಿಶೇಷವಾದಂತಹ ಕೊಡುಗೆ ಬೇರೆ ಧರ್ಮದಲ್ಲಿ ಇಲ್ಲ ಅಂತ ಜಗತ್ತೇ ಒಪ್ತದೆ. ಬಹುಶಃ ಕೇವಲ ಮೋದಿಯವರಿಂದಾಗಿ ವಿಶ್ವಕ್ಕೆ ನಮ್ಮ ಯೋಗ ಪ್ರಚಾರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಶಃ ನಮಗಿಂತ ಹೆಚ್ಚು ಯೋಗವನ್ನು ಅನುಭವಿಸಲಿಕ್ಕೆ ಅವರು ಶುರು ಮಾಡಿದ್ದಾರೆ. ನಮ್ಮಲ್ಲಿರುವಂತಹ ವಿಶೇಷವಾದಂತಹ ಕೃಷ್ಣದಲ್ಲಿ ಬರೆದಂತಹ, ಕೃಷ್ಣ ಹೇಳಿದಂತಹ ಭಗವದ್ಗೀತೆ, ಭಗವದ್ಗೀತೆಯನ್ನು ಅಮೆರಿಕದಂತಹ ದೇಶಗಳಲ್ಲಿ ಶಾಲೆಯ ಪಠ್ಯಪುಸ್ತಕದಲ್ಲಿ ಅದನ್ನು ಬೇಕು, ಮಕ್ಕಳಿಗೆ ಅದನ್ನು ಬೋಧಿಸಿದಾಗ ಮಕ್ಕಳಿಗೆ ಸಂಸ್ಕಾರವಂತರಾಗ್ತಾರೆ ಎಂಬಂಥ ದೃಷ್ಟಿಯಲ್ಲಿ ಮಾಡ್ತಾರೆ. ಯಾಕಂತ ಹೇಳಿದರೆ ನಮ್ಮ ಹಿಂದಿನ ಹಿರಿಯರು ಸಂಶೋಧಿಸಿ ನಮಗೆ ತೋರಿಸಿಕೊಟ್ಟಂತಹ ಮಾಧ್ಯ ದಾರಿ, ನಮಗೆ ಜೀವನಕ್ಕೆ ಕೊಟ್ಟಂತಹ ಜೀವನ ಧರ್ಮ ಅದು ಅಷ್ಟು ಉತ್ಕೃಷ್ಟವಾದ್ದು. ಬಹುಶಃ ಪರಕೀಯರ ದಾಳಿಯಿಂದಾಗಲಿ ಅಲ್ಲ, ನಮ್ಮ ಸಮಾಜ ಬಾಂಧವರ ಬಹುಶಃ ವಿಶೇಷ ಮನಸ್ಸಲ್ಲಿರುವಂತಹ ಆ ದುರ್ಮನಸ್ಸಿನಿಂದಾಗಲಿ ನಾವೆಲ್ಲ ಸ್ವಲ್ಪ ಅದನ್ನು ಬಿಟ್ಟು ದೂರವಾದ್ರಿಂದಲೇ ಸ್ವಲ್ಪ ಕಷ್ಟಕ್ಕೊಳಗಾಗ್ಬೋದು.
ವೇದವ್ಯಾಸರು ಉಡುಪಿಯರು ಅಕ್ಲೆ ಇಲ್ಲದಕ್ಕೂ ಮಲ್ಪುನಂಚಿನ ಕೆಲಸ ಕಾರ್ಯಕ್ಕೆ ನಿಜವಾದ ವಿಶೇಷವಾದ ಏನು ಅಭಿನಂದನೆ ಸಲ್ಲಿಸೊಂದುಲ್ಲೆ. ಅಂಚನೆ ಮೂಲು ಒವೇ ರೀತಿಯ ಸ್ಪರ್ಧೆಡು ತಾರತಮ್ಯ ಇಜ್ಜಿ, ಒಂದು ಎಡ್ಡೆ ರೀತಿಯ ಸ್ಪರ್ಧೆ ಕರಿನ ಆಜಿ ವರ್ಷದಿಂಚ ಎಂಕುಲು ಸ್ಪರ್ಧೆಗೆ ಬೈದಿನಂಚಿನ ಸ್ಪರ್ಧಾಳನ ಪೋಷಕರನ್ನ ಬಾಯಿಡ್ ಕೇಂದಿನಂಚ ವಿಚಾರ ಎಡ್ಡೆ ಅಂತಿನ ತೀರ್ಪನ್ನು ಕೊರ್ದು ಬತ್ತಿನಗ್ಲೆ ಮಾತ ಪುರಸ್ಕಾರ ಮಲ್ತಂದು ಮೂಲು ಎಡ್ಡೆ ರೀತಿಯ ಕೃಷ್ಣವೇಷ ಸ್ಪರ್ಧೆ ಮಲ್ಪುವೆರು. ಎಂಗ್ಲೆ ಮೂಲು ಕಣತ್ ಜೋಕ್ಲೇನ್ ಸ್ಪರ್ಧೆ ಮಲ್ಪುನೆಟ್ಲ ಅಗ್ಲೆ ವೇದಿಕೆಗೆ ಕೊನಪಿನೆಟ್ಲ ಎಂಗ್ಲೆ ಮಸ್ತ್ ಸಂತೋಷ ಬಂದಿನಂಚಿನ ಪಾತ್ರ ಪೋಷಕರನ್ನ ಬಾಯಿಡ್ ಏಪ ಬರ್ಪುಂಡ ಆ ಜಾಗದ ಮಲ್ಪುನಂಚಿನ ಕಾರ್ಯಕ್ರಮಗಳು ನಿರಂತರವಾದ ಯಶಸ್ಸು ಆಪುಂಡು ಪನ್ಪಿನಂಚಿನ ಪಾತ್ರ ರಡ್ಡು ಪಾತ್ರ ಇಜ್ಜಿ ಪನ್ಪಿನ ಪಾತ್ರ ಪತೊಂದು ಈ ಪೊರ್ತುಡು ಎಂಗ್ಲೆಗ್ ರಡ್ಡು ಜನಕಲ ಗೌರವ ಮಲ್ದಿನ ಕಾತ್ರ ದೇವಸ್ವ ಮಠದ ಮುಖ್ಯಸ್ಥರ ನೆಂಚಿನ.
ಸುರುಕಾದ್ ಯಾನ್ ಈ ನಮ್ಮ ಊರುಡು ಅಂಡಲ ನಮ್ಮ ಈ ಒಂಜಿ ಬ್ಯುಸಿ ಲೈಫ್ ಒಂಜಿ ಮಾತೆರ್ಲ ಒಟ್ಟು ಸೇವೆ ಸೇರರೆ ಸದಾವಕಾಶ. ಬೊಕೊಂಜಿ ದಾದಂದು ಪನ್ನಗ ಮುಂದಿನ ಪೀಳಿಗೆಗ್ ಕೃಷ್ ನಮ್ಮ ಪುರಾತನ ಕಥೆಗ ಕಥೆನು ನಮ್ಮ ಮುಂದಿನ ಪೀಳಿಗೆಗ್ ಪಂಡ್ರೆ ಒಂಜಿ ಸಾಧ್ಯ. ದಾಯೆಪಂಡ ಖಾಲಿ ಒಂಜಿ ಕೃಷ್ಣ ವೇಷ ಪಾರ್ದ್ ಮೂಲು ಸ್ಟೇಜ್ ಬತ್ತ ಪರ್ಫಾರ್ಮ್ ಮನ್ಪೆರೆ ಆಪುಜಿ. ಅಪಗ ನಮ್ಮ ಅಟ್ಲೀಸ್ಟ್ ಜೋಕ್ಲೆ ಪನೋಡ ಆಪುಂಡು ಕೃಷ್ಣನ ಕಥೆ ದಾದ ದಾದ ಪುರ ಪುರಾತನ ಕಥೆ ದಾದ. ಸೊ ಐತ ನಿಟ್ಟಿರ್ದಾಂಡಲ ಒಂದು ಮುಂದಿನ ಪೀಳಿಗೆಗೆ ಗೊತ್ತಾವರೆ ಸಾಧ್ಯ ಅಂದ್ ಪನೊಂದು ಎನ್ನ ವೈಯಕ್ತಿಕ ಪರವಾದ ಈತ್ ವಿಜೃಂಭಣೆ ನಿಕುಲು ಆ, ಈ ಕಾರ್ಯಕ್ರಮದ ನೆರವೇರಿಸ ಒಂದು ಬೈದಿನೆಕ್ ಧನ್ಯವಾದ ಪನೊಂದುಲ್ಲೆ. ಅದಕ್ಕೆ ಆ ಒಂಜಿ ಸಂತಸದ ದಿನನ ಎಂಕ್ ಮರುಕಳಿಸಾರೆ ಆ, ಸಾಧ್ಯ ಮಂತಿ ನೆರ್ದಾತ್ರ ಕುಡೋರ ನಿಕಲೆಗ್ ಧನ್ಯವಾದ ಪನೊಂದುಲ್ಲೆ. ಆ ಒಂಜಿ ಆ, ಐತ ಅನುಭವ ಅವು ಎಂಕ್ ಮಾತ್ರ ಫೀಲ್ ಮಲ್ಪರೆ ಸಾಧ್ಯ. ದಾಯೆಪಂಡ ಅವು ಒಂಜಿ ಈಸಿ ಟಾಸ್ಕ್ ಅತ್. ಯಾನ್ ದಾಯಂತೇನ್ ಪನೊಂದುಲ್ಲೆ ಪನ್ನಾಗ ಇನಿ ಮಸ್ತ್ ಜನ ಕಾಂಪಿಟೇಷನ್ ಬೈದರ್. ನಮ್ಮ ಎಂಚ ಪಂಡ ಒಂಜಿ ರಡ್ಡ್ ಸತಿ ಕಾಂಪಿಟೇಷನ್ ಪೋಪ ನಮ್ಮ ಕಪಗ ಪ್ರೈಸ್ ಮಾತ ತಿಕ್ಕಿಜಿಂಡ ಏ ಎಂಕ ಒಂದು ಮಾರ್ರೆ ಒಂದು ಪಂದ್ ಬುಡ್ದು ಬಡ್ಪ. ಅಂಚ ಏಪಲ ಮನ್ಪರ ಬರಿ. ದಾಯಂತ ಪನ್ನಗ ಯಾನ್ ಎನ್ನ ಯೋಗ ಜರ್ನಿ ಸ್ಟಾರ್ಟ್ ಮಂದಿನಿ ಯಾನ್ ನಾಲ್ನೇ ಉಪ್ಪುನಾಗ. ಆಂಡ ಎಂಕ್ ಸುರುತ್ತ ಮೆಡಲ್ ತಿಕ್ಕದಿನಿ ಯಾನ್ ಏಳ್ನೆಕ್ಕು ಬನ್ನಾಗ. ಯಾನೇ ಮೂಜಿ ಮೂಜಿ ವರ್ಷ ಬುಲ್ತೊಂದು ಬೈದೆ ಎಂಕ್ ಪ್ರೈಸ್ ತಿಕ್ಕದಿಜಿಂದ ಪಂದ್. ಅಪಗನೆ ಯಾನ್ ಎನ್ನ ಪ್ರಯತ್ನ ಬುಡ್ತು ವೆಂಡ ಎಂಕಿನಿ ಇಂಟರ್ನ್ಯಾಷನಲ್ ಲೆವೆಲ್ ಪಾರ್ಟಿಸಿಪೇಟ್ ಮಾಡ್ತಾರೆ ಖಂಡಿತ ಸಾಧ್ಯವಾತಂದ್. ಆ ಅಂಚೆ ಮಾತ ಒ- ಒಟ್ಟಿಗೆ ಆಯ್ಜಿ, ನ್ಯಾಷನಲ್ ಸಾವಡ ಇಂಟರ್ನ್ಯಾಷನಲ್ ಸಾವಡ ಒಟ್ಟಿಗೆ ಆಯ್ಜಿ. ಫಸ್ಟ್ ತಾಲೂಕುಡು ಯಾನ್ ವಿನ್ ಆದ್, ನೆಕ್ಸ್ಟ್ ಅಲ್ತರ್ದು ಯಾನ್ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಆದ್, ಅಲ್ತರ್ದು ಡಿವಿಷನ್ ಸೆಲೆಕ್ಟ್ ಆದ್, ಅಲ್ತರ್ದು ಸ್ಟೇಟ್ ಸೆಲೆಕ್ಟ್ ಆದ್, ಅಲ್ತರ್ದು ನ್ಯಾಷನಲ್ ಸೆಲೆಕ್ಟ್ ಆದ್, ಫೈನಲಿ ಯಾನ್ ಇಂಟರ್ನ್ಯಾಷನಲ್ ಪೋಯಿನಿ.